ಈಗ ಈ ಆತ್ಮಹತ್ಯೆ ಸುತ್ತಣ ಪಾಲಿಟಿಕ್ಸ್ ಸಿಕ್ಕಾಪಟ್ಟೆ ತೀವ್ರಗೊಳ್ತಾ ಇದೆ ಪ್ರತಿ ದಿನೇ ದಿನೇ. ಈ sachin panchal ಮೇಲೆ ಗುಮಾನಿ ವ್ಯಕ್ತ ಆಗ್ತಾ ಇದೆ. ಜಿಲ್ಲಾ ಪಂಚಾಯತ್ ಸಿಇಒ ಸಹಿಯನ್ನೇ ಇವರು ಫೋರ್ಜರಿ ಮಾಡಿದ್ರಾ ಅಂತ ಆರೋಪ ಮತ್ತು ಗುಮಾನಿ. sachin ಫೋರ್ಜರಿ ಸಹಿ ಆರೋಪದ ಬಗ್ಗೆ ಈಗ ದಾಖಲೆ ಲಭ್ಯವಾಗ್ತಾ ಇರ್ತಕ್ಕಂಥದ್ದು. 2022ರಲ್ಲಿ ತಾಂತ್ರಿಕ ಸಹಾಯಕ ಹುದ್ದೆಗೆ sachin ಅರ್ಜಿ ಸಲ್ಲಿಸಿದ್ರು. ನರೇಗಾ ಯೋಜನೆಯಡಿ ತಾಂತ್ರಿಕ ಸಹಾಯಕ ಹುದ್ದೆಗೆ ಅರ್ಜಿ ಸಲ್ಲಿಸಿದ್ರು. ನೇಮಕಾತಿ ಆದೇಶವನ್ನ ಪಡ್ಕೊಳ್ಳೋದಕ್ಕೆ ಫೋರ್ಜರಿ ಸಹಿ ಮಾಡಿದ್ದಾರೆ ಅನ್ನೋ ಆರೋಪ ಕೇಳಿ ಬಂದಿದೆ ಅವ್ರ ಮೇಲೆ. ಹಾಗಾದ್ರೆ ಏನಾಗುತ್ತೆ, ಆ ಆರೋಪದ ಕಥೆ ಏನಾಗುತ್ತೆ ಅನ್ನೋಂಥ ಪ್ರಶ್ನೆ ಕೂಡ ಬರುತ್ತೆ. 2022ರಲ್ಲಿ ಈ ಒಂದ್ ಹೀಗ್ ಮಾಡಿದ್ರು ಅನ್ನುವಂಥ ಆರೋಪ ಅವ್ರ ಮೇಲೆ ಕೇಳಿ ಬಂದಿದೆ. ನರೇಗಾ ಯೋಜನೆ ಅಡಿಯಲ್ಲಿ ತಾಂತ್ರಿಕ ಸಹಾಯಕ ಹುದ್ದೆಗೆ sachin ಅರ್ಜಿ ಸಲ್ಲಿಸಿದ್ರು. ಆ ಸಂದರ್ಭದಲ್ಲಿ ಆ ಒಂದು ಹುದ್ದೆಯನ್ನ ಪಡ್ಕೊಳ್ಳೋದಕ್ಕೆ, ನೇಮಕಾತಿ ಆದೇಶವನ್ನ ಪಡ್ಕೊಳ್ಳೋದಕ್ಕೆ ಫೋರ್ಜರಿ ಸಹಿ ಮಾಡಿದ್ರು ಅನ್ನುವಂಥ ಆರೋಪ ಅವ್ರ ಮೇಲೆ ಬಂದಿದೆ. ಡಿಸೆಂಬರ್ 26ನೇ ತಾರೀಕು ಅವರ ಶವ ಸಿಕ್ಕಿದ್ದಂಥದ್ದು ರೈಲ್ವೆ ಹಳಿಯ ಮೇಲೆ. ಡಿಸೆಂಬರ್ 24 ಅವರ ಕೊನೆಯ ವಿಡಿಯೋ ಲಭ್ಯ ಆಯಿತು. sachin ಫೋರ್ಜರಿ ಆರೋಪ ಏನ್ ಬಂದಿತ್ತಲ್ಲ, ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ದಾಖಲೆ ಲಭ್ಯ ಆಗಿದೆ. 2022ರಲ್ಲಿ ಬೀದರ್ ಜಿಲ್ಲಾ ಪಂಚಾಯತ್ ಸಿಇಒ ಆಗಿದ್ದಂತಹ ಶಿಲ್ಪಾ ಎಂ, ಈ ಶಿಲ್ಪಾ ಅವರಿಗೆ ಹತ್ತಿರದ ಸಿಬ್ಬಂದಿ ಸಹಾಯ ಪಡೆದು ಸಹಿಯನ್ನ ಫೋರ್ಜರಿ ಮಾಡಲಾಗಿದೆ ಅನ್ನುವಂಥದ್ದು. sachin ಪಾಂಚಾಳ್ಗೆ ನೇಮಕಾತಿ ಆದೇಶ ನೀಡಿದಂತೆ ನಕಲಿ ಪತ್ರವನ್ನ ಕೊಡಲಾಯಿತು. ಫೋರ್ಜರಿ ಸಹಿ ನಕಲಿ ಪತ್ರದ ಮೂಲಕ ನೌಕರಿ ಪಡೆದ ಆರೋಪವನ್ನ ಎದುರಿಸ್ತಾ ಇದ್ದಾರೆ. ಒಂದೇ ತಿಂಗಳಿಗೆ ತಮ್ಮ ಸಹಿ ಫೋರ್ಜರಿ ಮಾಡಿದ್ದ ಬಗ್ಗೆ ಶಿಲ್ಪಾ ಅವರು ಗಮನಿಸಿದ್ರು ಅಂತ ಹೇಳಲಾಗ್ತಾ ಇದೆ. ಒಟ್ಟಾರೆ ಈಗ sachin ಪಾಂಚಾಳ್ಗೆ ನೇಮಕಾತಿ ಆದೇಶ ನೀಡಿದ ಪತ್ರ ನಕಲಿಯಾಗಿತ್ತು ಅನ್ನುವಂಥ ಒಂದು ವಿಚಾರ ಬೆಳಕಿಗೆ ಬರ್ತಾ ಇದೆ. ಸೊ ಒಂದೇ ತಿಂಗಳಿಗೆ ಶಿಲ್ಪಾ ಅವರಿಗೆ ಗೊತ್ತಾಗಿತ್ತು ತಮ್ಮ ಸಹಿಯನ್ನ ಈ ರೀತಿ ನಕಲಿ ಮಾಡಲಾಗಿದೆ ಅಂತ. ಬೀದರ್ ಜಿಲ್ಲಾ ಪಂಚಾಯತ್ ಸಿಇಒ ಆಗಿದ್ದಂತಹ ಶಿಲ್ಪಾ ಅವರ ಸಹಿಯನ್ನ ನಕಲಿ ಮಾಡಿ ತಾಂತ್ರಿಕ ಸಹಾಯಕ ಹುದ್ದೆಯ ನೇಮಕಾತಿ ಆದೇಶವನ್ನ sachin panchal ಪಡ್ಕೊಂಡಿದ್ದಾರೆ ಅನ್ನುವಂಥ ಆರೋಪ. ಗುತ್ತಿಗೆದಾರ sachin ಸಾವಿನಲ್ಲೂ ಕೂಡ ಸಿಕ್ಕಾಪಟ್ಟೆ ಪಾಲಿಟಿಕ್ಸ್ ನಡೀತಾ ಇರೋದು, ಎಲ್ಲ ಮಗ್ಗುಲುಗಳಿಂದ ಪಾಲಿಟಿಕ್ಸ್ ನಡೀತಾ ಇರೋದನ್ನ ಗಮನಿಸ್ತಾ ಇದೀವಿ. ನಾಳೆ priyank kharge ಮನೆಗೆ ಮುತ್ತಿಗೆ ಹಾಕೋದಕ್ಕೆ bjp ಸ್ಕೆಚ್ ಹಾಕೊಂಡಿದೆ. ಕಲಬುರಗಿಯಲ್ಲಿ bjp ಬೃಹತ್ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದೆ. ಸೊ ನಾಳೆ priyank kharge ಅವರ ಮನೆಗೆ ಮುತ್ತಿಗೆ ಹಾಕ್ತೀವಿ, ಇವತ್ತು ಸಾಯಂಕಾಲದವರೆಗೂ ನೋಡ್ತೀವಿ. priyank kharge ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡ್ಬೇಕು, ಕೊಟ್ಟಿಲ್ಲ ಅಂತಂದ್ರೆ ನಾಳೆ ಖರ್ಗೆ ಅವರ ಮನೆಗೆ ಬೀದರ್ನಲ್ಲಿ ಮುತ್ತಿಗೆ ಹಾಕ್ತೀವಿ ಅಂತ, ಕಲಬುರಗಿಯಲ್ಲಿ ಇರ್ತಕ್ಕಂಥ ಅವರ ಮನೆಗೆ ಮುತ್ತಿಗೆ ಹಾಕ್ತೀವಿ ಅಂತ ಬೃಹತ್ ಪ್ರತಿಭಟನೆ ಕೂಡ bjp ಹಮ್ಮಿಕೊಂಡಿದೆ. bjp ರಾಜ್ಯಾಧ್ಯಕ್ಷ ವಿಜೇಂದ್ರ ನೇತೃತ್ವದಲ್ಲಿ ಈ ಒಂದು ಪ್ರೊಟೆಸ್ಟ್ ನಡೆಯಲಿದೆ. ಜಗತ್ ವೃತ್ತದಿಂದ bjp ಪ್ರತಿಭಟನಾ ಮೆರವಣಿಗೆ ಸಾಗತ್ತೆ ನಾಳೆ.
ಐವಾನ್ ಶಾಹಿ ಬಡಾವಣೆಯಲ್ಲಿ ಇರ್ತಕ್ಕಂಥ ಸಚಿವ priyank kharge ಅವರ ಮನೆಗೆ ಮುತ್ತಿಗೆ ಹಾಕೋದಕ್ಕೆ bjp ಸಿದ್ಧತೆಗಳನ್ನ ಮಾಡ್ಕೊಂಡಿದೆ. ನಾಳೆ ಪ್ರತಿಭಟನೆಗೆ ಹಲವು ತಾಲೂಕುಗಳಿಂದ ಸಾವಿರಾರು ಜನರನ್ನ ಕರೆತರೋದಕ್ಕೆ ಮುಂದಾಗಿದೆ bjp. ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ಕಲಬುರಗಿಯಿಂದ ನಮ್ಮ ಪ್ರತಿನಿಧಿ ಓಂ ಪ್ರಕಾಶ್ ಕನೆಕ್ಟ್ ಆಗಿದ್ದಾರೆ. ಓಂ ಪ್ರಕಾಶ್, ಇವತ್ ಸಾಯಂಕಾಲದೊಳಗೆ ನೈತಿಕ ಹೊಣೆ ಹೊತ್ತು priyank kharge ರಾಜೀನಾಮೆ ಕೊಟ್ಟಿಲ್ಲ ಅಂತಂದ್ರೆ ನಾಳೆ ಸಾವಿರಾರು ಜನ ಬಂದು ಕಲಬುರಗಿನಲ್ಲಿ ಅವರ ಮನೆ ಮುತ್ತಿಗೆ ಹಾಕ್ತೀವಿ ಅಂತ bjp ಪ್ರತಿಭಟನೆಯ ಅಸ್ತ್ರವನ್ನ ಪ್ರಯೋಗ ಮಾಡ್ತಾ ಇದೆ. ಏನಿದೆ ಕಲಬುರಗಿನಲ್ಲಿ ಪರಿಸ್ಥಿತಿ ಎರಡೂ ಪಾಳ್ಯದಲ್ಲಿ, bjp ಕಾಂಗ್ರೆಸ್ ಪಾಳ್ಯದಲ್ಲಿ?
ಶ್ರೀಲಕ್ಷ್ಮಿ, sachin panchal ಆತ್ಮಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಚಿವ priyank kharge ಆಪ್ತ ರಾಜು ಕಪ್ನೂರ್ ಅಂಡ್ ಗ್ಯಾಂಗ್ ನ ಕಾರಣ ಅನ್ನುವಂತ ನಿಟ್ಟಿನಲ್ಲಿ ಏನು ಉಲ್ಲೇಖ ಆಗಿತ್ತು. ಅದಾದ ಬಳಿಕ ನೇರವಾಗಿ ಸಚಿವ priyank kharge ರಾಜೀನಾಮೆಗೆ bjp ಪಟ್ಟು ಹಿಡಿದುಕೊಂಡು ಕೂತಿರುವಂತದ್ದು. ಇವತ್ತು ಸಂಜೆ ಒಳಗಾಗಿ priyank kharge ರಾಜೀನಾಮೆಯನ್ನ ಪಡಿಬೇಕು. ಒಂದು ವೇಳೆ ಪಡಿದೇ ಹೋದ್ರೆ ನಾಳೆ ಕಲಬುರಗಿಯಲ್ಲಿ bjp ಬೃಹತ್ ಪ್ರತಿಭಟನೆಯ ಮೂಲಕ ಏನು ಸಚಿವ priyank kharge ಯ ಮನೆಗೆ ಮುತ್ತಿಗೆ ಹಾಕೋದಾಗಿ ಕೂಡ ಎಚ್ಚರಿಕೆಯನ್ನ ನೀಡಿರುವಂತದ್ದು. ಹಾಗಾಗಿ ನಾಳೆ ಕಲಬುರಗಿಯಲ್ಲಿ bjp ಎಲ್ಲ ರೀತಿಯಾದಂತಹ ಹೋರಾಟವನ್ನ ಮಾಡೋದಕ್ಕೆ ಸಿದ್ಧತೆಯನ್ನ ಮಾಡ್ಕೊಂಡಿರುವಂತದ್ದು. ಬಹಳ ಪ್ರಮುಖವಾಗಿ ಕಲಬುರಗಿಯ ಜಗತ್ ವೃತ್ತದಿಂದ ಈ ಒಂದು ಪ್ರತಿಭಟನಾ ಮೆರವಣಿಗೆ ಸಾಗುತ್ತೆ. ಅಂದ್ರೆ ಬಿಜೆಪಿಯ ರಾಜ್ಯಾಧ್ಯಕ್ಷ BY Vijayendra, Chalavadi Narayana Swamy, R Ashok ನೇತೃತ್ವ ಸಾಗಿದಂತೆ ಸಾಕಷ್ಟು ಜನ ಬಿಜೆಪಿಯ ಪ್ರಮುಖ ನಾಯಕರು ಎಲ್ಲರೂ ಕೂಡ ಈ ಒಂದು ಪ್ರತಿಭಟನೆಯಲ್ಲಿ ಆಗಮಿಸಿ ಈ priyank kharge ಅವರ ಮನೆ ಮುತ್ತಿಗೆ ಹಾಕುವ ಕಾರ್ಯಕ್ರಮಕ್ಕೆ ಪ್ಲಾನ್ ಅನ್ನ ಮಾಡಿರುವಂತದ್ದು. ಅದರಂತೆ ಬೀದರ್, ಕಲಬುರಗಿ ಮತ್ತೆ ಯಾದಗಿರಿ ಜಿಲ್ಲೆಯಿಂದಲೂ ಕೂಡ ಸಾಕಷ್ಟು ಜನರನ್ನ ಕರೆತರುವಂತ ಪ್ಲಾನ್ ಅನ್ನ ಮಾಡ್ಕೊಂಡಿರುವಂತದ್ದು. ಕಲಬುರಗಿ ಜಿಲ್ಲೆಯ ಹಲವು ತಾಲೂಕುಗಳಿಂದಲೂ ಕೂಡ ಸಾಕಷ್ಟು ಗಾಡಿಗಳನ್ನ ಬುಕ್ ಮಾಡಿ ಜನರನ್ನ ನಾಳಿನ ಪ್ರತಿಭಟನೆಗೆ ಕಾರ್ಯಕರ್ತರನ್ನ ಕರೆತಂದು ಈ ಒಂದು ಹೋರಾಟ ಏನಿದೆ ಅಂದ್ರೆ priyank kharge ಮನೆಗೆ ಮುತ್ತಿಗೆ ಹಾಕುವಂತ ಹೋರಾಟವನ್ನ ಯಶಸ್ವಿಯಾಗಿ ಮಾಡಬೇಕು ಅನ್ನುವಂತ ನಿಟ್ಟಿನಲ್ಲಿ ಇದೀಗ ಪ್ಲಾನ್ ಅನ್ನ ಮಾಡ್ಕೊಂಡಿರುವಂತದ್ದು. ಹಾಗಾಗಿ ನಾಳೆ 10:30 ಗಂಟೆಗೆ ಈ ಒಂದು ಪ್ರತಿಭಟನೆಯನ್ನ ಸಾಗುತ್ತೆ. ಪೊಲೀಸರು ಕೂಡ ಎಲ್ಲ ರೀತಿಯಾದಂತಹ ವ್ಯವಸ್ಥೆಯನ್ನ ಮಾಡ್ಕೊಳ್ಳೋದಕ್ಕೆ ಮುಂದಾಗಿರುವಂತದ್ದು. ಇದೀಗ ಮತ್ತೊಂದು ಅಂದ್ರೆ ಈ sachin panchal ಆತ್ಮಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮತ್ತೊಂದು ಮೆಗಾ ಟ್ವಿಸ್ಟ್ ಕೂಡ ಇಲ್ಲಿ ಸಿಕ್ಕಿರುವಂತದ್ದು. ಅಂದ್ರೆ ಈ ಹಿಂದೆ sachin 2022ರಲ್ಲಿ ಬೀದರ್ ಜಿಲ್ಲಾ ಪಂಚಾಯಿತಿಯಲ್ಲಿ ನರೇಗಾ ಯೋಜನೆ ಅಡಿಯಲ್ಲಿ ತಾಂತ್ರಿಕ ಸಹಾಯಕ ಹುದ್ದೆಗೆ ಏನೋ ಒಂದು ಅರ್ಜಿಯನ್ನ ಹಾಕಿರ್ತಾನೆ. ಆಗ sachin ಅಂದಿನ ಜಿಲ್ಲಾ ಪಂಚಾಯತಿ ಸಿಇಒ ಮತ್ತೆ IAS ಅಧಿಕಾರಿಯಾಗಿದ್ದಂತ ಶಿಲ್ಪಾ ಅವರ ಏನು ಒಂದು ಸಹಿಯನ್ನೇ ಫೋರ್ಜರಿ ಮಾಡಿರುವಂತ ಒಂದಷ್ಟು ದಾಖಲಾತಿಗಳು ಕೂಡ ಇದೀಗ ಲಭ್ಯವಾಗಿರುವಂತದ್ದು. ತಾಂತ್ರಿಕ ಸಹಾಯಕ ಹುದ್ದೆಗೆ ನೇಮಕಾತಿ ಆದೇಶ ಪಡೆಯೋದಕ್ಕೆ ಶಿಲ್ಪಾ ಅವರ ಸಹಿಯನ್ನೇ ಫೋರ್ಜರಿ ಮಾಡಿ ಅದಾದ ಬಳಿಕ ನೇಮಕಾತಿ ಆದೇಶವನ್ನ ಪಡೆದಿರುತ್ತಾರೆ. ಅದಾದ ನಂತರ ಅಂದ್ರೆ 1-1.5 ತಿಂಗಳ ಅಷ್ಟೇ ಅಕ್ಟೋಬರ್ ನಲ್ಲಿ ಏನು ಆತ ನೇಮಕಾತಿ ಆದೇಶ ಪಡೆದಿರ್ತಾನೆ. ಡಿಸೆಂಬರ್ ಅನ್ನೋಷ್ಟೊತ್ತಿಗೆ ಈ ಒಂದು ನೇಮಕಾತಿ ಆದೇಶವೇ ನಕಲು ಆಗಿದೆ ಅನ್ನುವಂತ ಮಾಹಿತಿಯನ್ನ ತಿಳಿದಂತ ಏನು ಅಂದಿನ ಜಿಲ್ಲಾ ಪಂಚಾಯತ್ ಸಿಇಒ ಆಗಿದ್ದಂತ ಶಿಲ್ಪಾ ನಾಗ್ ಅವರು ಆ ಆದೇಶವನ್ನ ರದ್ದು ಮಾಡಿ ಇಡೀ ಕಡತಗಳನ್ನ ಪರಿಶೀಲನೆ ಮಾಡೋದಕ್ಕೆ ಒಂದು ಆದೇಶವನ್ನ ಹೊರಡಿಸಿ ಆ ಪ್ರಕರಣವನ್ನ ಅಲ್ಲಿಗೆ ಏನು ಕ್ಲೋಸ್ ಆಗಿರುತ್ತೆ. ಸೊ ಇದೀಗ ಆ ಒಂದು ಪ್ರಕರಣ ಕೂಡ ಅಂದ್ರೆ 2022ರಲ್ಲಿ sachin ಫೋರ್ಜರಿ ಮಾಡಿರುವಂತ ಒಂದು ಏನೋ ಆರೋಪಕ್ಕೆ ಹೇಳಿ ಬಂದಿತ್ತು. ಅದಕ್ಕೆ ತಕ್ಕದಂತ ದಾಖಲೆಗಳನ್ನು ಕೂಡ ಇದೀಗ ಲಭ್ಯವಾಗಿರುವಂತದ್ದು.
Okay,
ಹಾಗಾಗಿ ಈ sachin ಆತ್ಮಹತ್ಯೆ ಪ್ರಕರಣ ಇದೀಗ ಸಾಕಷ್ಟು ಆಂಗಲ್ ನಲ್ಲಿ ತಿರುವನ್ನ ಪಡೆದುಕೊಳ್ಳೋದಕ್ಕೆ ಮುಂದಾಗಿರುವಂತದ್ದು. ಅದರಲ್ಲೂ ಬಹಳ ಪ್ರಮುಖವಾಗಿ ನಾಳೆ bjp ಏನಿದೆ ದೊಡ್ಡ ಮಟ್ಟದ ಹೋರಾಟವನ್ನ ನಡೆಸಿ priyank kharge ಮನೆಗೆ ಮುತ್ತಿಗೆ ಹಾಕೋದಕ್ಕೆ ಎಲ್ಲ ರೀತಿಯಾದಂತಹ ಸಜ್ಜನಾಗಿರುವಂತದ್ದು. Srilakshmi.
right, thank you Om Prakash ಡೀಟೇಲ್ಸ್ಗಾಗಿ. ಈ ಗುತ್ತಿಗೆದಾರ sachin panchal ಕೇಸನ್ನ ಸಿಐಡಿ ತನಿಖೆಗೆ ಕೊಡಬೇಕು ಅನ್ನುವಂತಹ ಆಗ್ರಹ ವ್ಯಕ್ತವಾಗಿದೆ. 6 ಜನ ಸಿಐಡಿ ಅಧಿಕಾರಿಗಳ ತಂಡದಿಂದ ತನಿಖೆ ಶುರುವಾಗಿದೆ. ಸಾರಿ, ಸಿಬಿಐ ಕೊಡಬೇಕು ಅಂತ bjp ಹೇಳ್ತಾ ಇದೆ, ಆದ್ರೆ ಸಿಐಡಿ ತನಿಖೆ ನಡೀತಾ ಇದೆ. ಅಧಿಕಾರಿಗಳ ತಂಡ, 6 ಜನರ ಅಧಿಕಾರಿಗಳ ತಂಡ ತನಿಖೆಯನ್ನ ಚುರುಕುಗೊಳಿಸಿದೆ. ಸಿಐಡಿ ಡಿವೈಎಸ್ಪಿ ಸುಲೇಮಾನ್ ಅವರ ನೇತೃತ್ವದಲ್ಲಿ ತನಿಖೆ ನಡೀತಾ ಇದೆ. ನಸುಕಿನ ಜಾವ 4 ಗಂಟೆಗೆ ಬೀದರ್ಗೆ ಬಂದಿಳಿದಿದೆ ಸಿಐಡಿ ತಂಡ. ಇವತ್ತು ಸಿಐಡಿ ತಂಡ sachin ಆತ್ಮಹತ್ಯೆ ಸ್ಥಳ ಮಹಜರು ಮಾಡಲಿದೆ. ಈ ಸಿಐಡಿ ಅಧಿಕಾರಿಗಳು ಹಬ್ಸಿಕೋಟ್ ಸರ್ಕಾರಿ ಗೆಸ್ಟ್ ಹೌಸ್ನಲ್ಲಿ ತಂಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಬಳಿಕ ಮೃತ sachin panchal ಅವರ ಬೀದರ್ನ ಶಿವನಗರ ಹಾಗೂ ಕಟ್ಟಿತೂಗಾಂವ್ ಗ್ರಾಮದ ಮನೆಗಳಿಗೆ ಭೇಟಿ ನೀಡಿ ಕುಟುಂಬಸ್ಥರನ್ನ ವಿಚಾರಣೆ ಮಾಡುವಂತಹ ಸಾಧ್ಯತೆ ಇದೆ ಅಂತ ಹೇಳಲಾಗಿದೆ. ಇನ್ನು ಅವರ ಸಹೋದರಿಯರನ್ನು ಕೂಡ ಭೇಟಿ ಮಾಡಿ ಮಾಹಿತಿ ಕಲೆ ಹಾಕ್ತಾರೆ ಅಂತ ಹೇಳಲಾಗಿದೆ ತನಿಖಾಧಿಕಾರಿಗಳು. ಪ್ರಕರಣ ಸಿಐಡಿಗೆ ವರ್ಗಾವಣೆ ಆಗಿರೋ ಹಿನ್ನೆಲೆಯಲ್ಲಿ ಈಗಾಗಲೇ ಸಿಐಡಿ ದಾಖಲೆಗಳನ್ನ ಹಸ್ತಾಂತರಿಸಿದ್ದಾರೆ ಸಿಐಡಿಗೆ ರೈಲ್ವೆ ಪೊಲೀಸರು. ಸಿಐಡಿ ತನಿಖೆಯನ್ನ ಚುರುಕುಗೊಳಿಸಿದೆ. ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ, ನಮ್ಮ ಪ್ರತಿನಿಧಿ ಮಲ್ಲಿಕಾರ್ಜುನ್ ಮರಕಲೆ ಕನೆಕ್ಟ್ ಆಗಿದ್ದಾರೆ. ಮಲ್ಲಿಕಾರ್ಜುನ್, ಸಿಐಡಿ ತನಿಖೆ ಯಾವ ನಿಟ್ಟಿನಲ್ಲಿ ಸಾಗತ್ತೆ, ಇವತ್ತು ಏನೆಲ್ಲ ಮಾಡಬಹುದು, ನಿಮ್ಮ ಹತ್ರ ಏನೆಲ್ಲ ಅಪ್ಡೇಟ್ ಇದೆ?
ಹೌದು ಶ್ರೀಲಕ್ಷ್ಮಿ, ಗುತ್ತಿಗೆದಾರ sachin ಆತ್ಮಹತ್ಯೆ ಪ್ರಕರಣ ಸಾಕಷ್ಟೊಂದು ರಾಜ್ಯದಲ್ಲಿ ಅಲ್ಲೋಲ ಕಲ್ಲೋಲ ಸೃಷ್ಟಿ ಮಾಡಿದ ಹಿನ್ನೆಲೆಯಲ್ಲಿ ತಕ್ಷಣವೇ ರಾಜ್ಯ ಸರ್ಕಾರ, ರಾಜ್ಯದ ಗೃಹ ಸಚಿವರು ಈ ಒಂದು ಪ್ರಕರಣ ಸಿಐಡಿಗೆ ಏನಾದ್ರು ಒಪ್ಪಿಸಿದ್ದಾರೆ. ಈಗಾಗಲೇ ಸಿಒಡಿ ಅಧಿಕಾರಿಗಳು ಈಗಾಗಲೇ ಬೆಳಂಬೆಳಗ್ಗೆ ಬೀದರ್ಗೆ ಆಗಮಿಸಿದ್ದಾರೆ. ಬೀದರ್ನ ಹಬ್ಸಿಕೋಟ್ ಗೆಸ್ಟ್ ಹೌಸ್ ದಲ್ಲಿ ಅವ್ರೇನಾದ್ರು ಈಗಾಗಲೇ ಅಲ್ಲಿ ಇದ್ದಿದ್ದಾರೆ. ಆದ್ರೆ ರೈಲ್ವೆ ಪೊಲೀಸ್ ಇಲಾಖೆ ಅಧಿಕಾರಿಗಳು ಕೂಡ ಅವರನ್ನ ಭೇಟಿಯಾಗಿ ಕೇಸನ್ನ ಈಗಾಗಲೇ ರೈಲ್ವೆ ಪೊಲೀಸದಿಂದ ಸಿಒಡಿಗೆ ಕೇಸ್ ಹಸ್ತಾಂತರ ಆಗಿದೆ. ಪ್ರತಿಯೊಂದು ಒಂದು ಮಾಹಿತಿ ಏನೋ ಅವರೊಂದಿಗೆ ಚರ್ಚೆ, ರೈಲ್ವೆ ಪೊಲೀಸರೊಂದಿಗೆ ಸಿಒಡಿ ಅಧಿಕಾರಿಗಳು ಚರ್ಚೆ ನಡೆಸ್ತಾ ಇದ್ದಾರೆ ಅಂತ ಹೇಳ್ಬೋದು. ಆ ಚರ್ಚೆ ಬಳಿಕ ಈಗಾಗಲೇ ಘಟನಾ ಸ್ಥಳಕ್ಕೆ ಭೇಟಿ ನೀಡ್ತಾರೆ. ಅಂದ್ರೆ ಬೀದರ್ನ ರೈಲ್ವೆ ನಿಲ್ದಾಣ, ರೈಲ್ವೆ ಹಳಿಯಲ್ಲೇನೆ ಈಗ ಆ ಒಂದು ಶವ ಪತ್ತೆಯಾಗಿತ್ತು. ಬೀದರ್ನ ಕರ್ನಾಟಕ ಕಾಲೇಜ್ ಬಳಿ ಇದ್ದಂತ ಆ ಒಂದು ಘಟನಾ ಸ್ಥಳ ಕೂಡ ಭೇಟಿ ಮಾಡ್ತಾರೆ. ಭೇಟಿ ಮಾಡಿ ನಂತರ ನೇರವಾಗಿ ಅವ್ರು ಏನಂದ್ರೆ ಕಟ್ಟಿತೂಗಾಂವ್ ಗ್ರಾಮಕ್ಕೆ ಭೇಟಿ ನೀಡಿ ಈಗಾಗಲೇ sachin ಕುಟುಂಬಸ್ಥರೊಂದಿಗೆ ಪ್ರತಿಯೊಂದು ಮಾಹಿತಿ ಕಲೆ ಹಾಕ್ತಾರ, ಚರ್ಚೆ ನಡೆಸ್ತಾರ. ಘಟನೆ ಹೇಗಾಯ್ತು, ಏನಿಲ್ಲ, ಏನೊಂದು ಅವ್ರ ಶಂಕೆ ಪಡಿಸ್ತಾರ, ಅವ್ರದ್ದು ಏನು ಪ್ರತಿಯೊಂದು ತನಿಖೆ ಏನಂದ್ರೆ ಹಿಂದಿನಿಂದಲೇ ಈಗಾಗಲೇ ಡಿವೈಎಸ್ಪಿ ಸುಲೇಮಾನ್ ತಹಸೀಲ್ದಾರ್ ನೇತೃತ್ವದಲ್ಲಿ ಈ ಒಂದು ತನಿಖೆ ನಡೀತಾ ಇದೆ ಅಂತ ಹೇಳ್ಬೋದು. ಹೀಗಾಗಿ ತನಿಖೆ ಚುರುಕುಗೊಂಡದ.
Okay,
ಇವತ್ತೇನಂದ್ರ ಇಡೀ ದಿನ ಏನಂದ್ರ ಸಿಒಡಿ ಅಧಿಕಾರಿಗಳು ಬೀದರ್ನಲ್ಲಿ ತನಿಖೆ ನಡೆಸ್ತಾ ಇದ್ದಾರೆ ಅಂತ ಹೇಳ್ಬೋದು Lakshmi.
thank you Mallikarjun Markale ಡೀಟೇಲ್ಸ್ಗಾಗಿ.